ಆಕಾಶವಾಣಿ. ಇಂದಿನ ಕಾರ್ಯಕ್ರಮದಲ್ಲಿ ಕನಕದಾಸರ ರಾಮಧಾನ್ಯ ಚರಿತ್ರೆ ಕಾವ್ಯದಲ್ಲಿ ಆಧುನಿಕತೆ ಈ ವಿಷಯದ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ಸುಧಾರಾಣಿ.
ಧರೆಗೆ ದೊಡ್ಡವರಾದವರ ಕಥೆಯನ್ನು ಸಂಕಥನವಾಗಿಸಿಕೊಂಡು ವರ್ತಮಾನದಲ್ಲಿ ಓದುವ ತುರ್ತು ಯಾವುದು? ಚರಿತ್ರೆಯನ್ನು ಸಮಕಾಲೀನ ಸಂದರ್ಭದಲ್ಲಿಟ್ಟುಕೊಂಡು ನಮ್ಮ ಅಗತ್ಯಗಳಿಗೆ ತಕ್ಕಂತೆ ಬಹು ಆಯ್ಕೆಯ ಮತ್ತು ಒಳ ಆಯ್ಕೆಯ ಪ್ರಶ್ನಾಪತ್ರಿಕೆಯನ್ನು ಸಿದ್ಧಪಡಿಸಿಕೊಂಡು ಉತ್ತರಗಳನ್ನು ಗುರುತು ಹಾಕಿಕೊಳ್ಳುತ್ತಾ ಬಿಟ್ಟ ಸ್ಥಳಗಳನ್ನು ತುಂಬಿಕೊಳ್ಳುತ್ತಾ ಫಲಿತಾಂಶ ಪಡೆದು ಸಂಭ್ರಮಿಸುವ ಇಲ್ಲವೇ ವಿಷಾದಿಸುವ ಇಂದಿನ ಒಂದು ರೀತಿಯ ಕಣ್ಕಟ್ಟುಗಳ ಕಾರಣಗಳು ಯಾವುವು? ಆಧುನಿಕತೆ ಎಂಬ ಮಾಯಾ ಕನ್ನಡಿಯಲ್ಲಿ ಕಾಣುತ್ತಿರುವ ಒಡಕು ಬಿಂಬಗಳು ನಮ್ಮನ್ನು ನಾವು ಸುರೂಪಿಗಳೆಂದು ಸುಖಿಗಳೆಂದು ಭ್ರಮೆ ಹುಟ್ಟಿಸುತ್ತವೆ. ಈ ಆಧುನಿಕತೆ ಎಂಬ ಎರಡಲಗಿನ ಚೂರಿಯ ಮೇಲೆ ಸವಾರಿ ಮಾಡುತ್ತಾ ಹಿಂದಣ ಹೆಜ್ಜೆಗಳ ಮಹತ್ವವನ್ನು ಮತ್ತೆ ಮುನ್ನೆಲೆಗೆ ತರುವ ಮೂಲಕ ಅರಿವಿನ ಹರಿವನ್ನು ಬಯಸುತ್ತಿದ್ದೇವೆ. ಇಂತಹ ಓದಿನ ತುರ್ತುಗಳಿಗೆ 16ನೇ ಶತಮಾನದ ಕನಕದಾಸನ ರಾಮಧಾನ್ಯ ಚರಿತೆಯು ಒಪ್ಪವಾಗಿ ಒದಗಿ ಬರುತ್ತದೆ. ಕನಕ ತನ್ನ ರಾಮಧಾನ್ಯ ಚರಿತೆ ಕಥೆಯನ್ನು ಜನಸ್ತೋಮವೆಲ್ಲ ಆಧರಿಸುವಂದದಿ ಭೂಮಿಗಚ್ಚರಿಯಾಗಿ ಪೇಳುವೆನ್ ಈ ಮಹಾಕಥೆಯ ಎಂದು ಸ್ಪಷ್ಟವಾಗಿ ಉಲ್ಲೇಖಿಸುವುದರಲ್ಲೇ ಕೃತಿಯ ವಿಶಿಷ್ಟತೆ ಮಾತ್ರವಲ್ಲ, ಕನಕನ ಆಶೋತ್ತರಗಳು ಮುನ್ನೆಲೆಗೆ ಬರುತ್ತವೆ. ಕಥೆಯಲ್ಲಿ ಮೂರು ಮಜಲುಗಳಿವೆ. ಶಾಂಡಿಲ್ಯ ಮತ್ತು ಧರ್ಮರಾಯನ ಪರಸ್ಪರ ವಿಚಾರ ವಿನಿಮಯ, ರಾಮನ ವೃತ್ತಾಂತ ಮತ್ತು ರಾಗಿ ಮತ್ತು ಭತ್ತದ ಪ್ರಸಂಗ. ವರ್ಗ, ವರ್ಣ, ಜಾತಿ, ಪಂಡಿತ, ಪಾಮರ ಹೀಗೆ ಶ್ರೇಣೀಕೃತ ವ್ಯವಸ್ಥೆಯನ್ನು ಭತ್ತ ಮತ್ತು ರಾಗಿಯ ರೂಪಕದ ಮೂಲಕ ಕನಕ ವಿಡಂಬಿಸುತ್ತಾನೆ. ಸಾಮಾಜಿಕ ನ್ಯಾಯವೊಂದನ್ನು ಬಯಸುತ್ತಾನೆ. ಕಾಮ್ಯಕವನದಲ್ಲಿ ಪಾಂಡವರು ವನವಾಸದಲ್ಲಿದ್ದಾಗ ಶಾಂಡಿಲ್ಯನೆಂಬ ಋಷಿ ಧರ್ಮರಾಯನಿಗೆ ರಾಮನು ರಾಗಿ ಭತ್ತಗಳ ಜಗಳದ ಪ್ರಸಂಗವನ್ನು ಬಗೆಹರಿಸಿದ ಕಥೆಯನ್ನು ಹೇಳುತ್ತಾನೆ. ರಾವಣನನ್ನು ಸಂಹರಿಸಿದ ಬಳಿಕ ರಾಮನು ವಾನರರ ಸಮೇತ ಹಿಂದಿರುಗಿ ಅಯೋಧ್ಯೆಗೆ ಹೋಗುವ ದಾರಿಯಲ್ಲಿ ಗೌತಮ ಮುನಿಯ ಆಶ್ರಮದಲ್ಲಿ ಆತಿಥ್ಯವನ್ನು ಪಡೆಯುತ್ತಾನೆ. ಭೋಜನದ ನಂತರ ಸೇವಿಸಿದ ಧಾನ್ಯಗಳಲ್ಲಿ ಉತ್ತಮ ಹೃದಯನಾರೆಂಬ ಪ್ರಶ್ನೆ ಮುಂದೆ ನಿಂತಾಗ ಒಬ್ಬೊಬ್ಬ ಮುನಿಯು ಒಂದೊಂದು ಧಾನ್ಯವನ್ನು ಹೆಸರಿಸುತ್ತಾನೆ. ಗೌತಮನು ರಾಗಿಯನ್ನು ಶ್ರೇಷ್ಠವೆಂದು ಹೇಳಿದಾಗ ಕೆರಳಿದ ಭತ್ತ ರಾಗಿಯನ್ನು ನಿಂದಿಸುತ್ತದೆ. ಭತ್ತದ ನಿಂದನೆಯಿಂದ ಆತ್ಮಾಭಿಮಾನ ಜಾಗೃತಗೊಂಡ ರಾಗಿಯು ಭತ್ತದ ಪಾರಮ್ಯವನ್ನು ನಿರಾಕರಿಸುತ್ತದೆ. ಮುಂದೆ ರಾಮನು ಭತ್ತ ರಾಗಿಗಳನ್ನು 6 ತಿಂಗಳ ಸೆರೆವಾಸದಲ್ಲಿರಿಸಿ ಆ ಬಳಿಕ ಸೆರೆಮನೆಯಿಂದ ಅವುಗಳನ್ನು ಬಿಡಿಸಿ ರಾಜಸಭೆಗೆ ಕರೆಯಿಸಿದಾಗ ರಾಗಿಯ ಎದುರು ಭತ್ತದ ಸತ್ವಹೀನತೆಯನ್ನು ಗಮನಿಸಿ ರಾಮನು ರಾಗಿಯೇ ಶ್ರೇಷ್ಠವೆಂದು ನಿರ್ಣಯ ನೀಡುತ್ತಾನೆ. ಎಲ್ಲ ದೇವತೆಗಳು ಇದನ್ನು ಒಪ್ಪಿ ತಮ್ಮ ತಮ್ಮ ಶಕ್ತಿಯನ್ನು ರಾಗಿಗೆ ಧಾರೆಯೆರೆದುಕೊಟ್ಟವು.
ಅಪಮಾನದಿಂದ ನೊಂದು ನಿಂತಿದ್ದ ಭತ್ತವನ್ನು ರಾಮನು ಸಂತೈಸುತ್ತಾನೆ, ರಾಗಿಯು ಸಮಾಧಾನಿಸುತ್ತದೆ. ಹೀಗೆ ಪರಸ್ಪರ ತಾರತಮ್ಯಗಳನ್ನು ಹೋಗಲಾಡಿಸಿ ಸೌಹಾರ್ದಯುತವಾಗಿ ಬದುಕುವ ಆಶಯವನ್ನು ಕನಕ ಭತ್ತ ರಾಗಿಯ ಕಥೆಯ ಮೂಲಕ ನಿರೂಪಿಸುತ್ತಾನೆ. ಇದು ಕಾಳುಗಳ ಕಥೆಯೂ ಕನಕನ ಕಥೆಯೂ ಹೌದು. ಕಾಲದೇಶಗಳನ್ನು ಮೀರಿ ನಿಂತ ಈ ಕಥೆಯನ್ನು ಸಂಘರ್ಷದಿಂದ ಸಮನ್ವಯದೆಡೆಗೆ, ಪ್ರಭುತ್ವದಿಂದ ಸಂವಾದದೆಡೆಗೆ, ಮೀರುವಿಕೆಯಿಂದ ಒಳಗೊಳ್ಳುವಿಕೆಯೆಡೆಗೆ, ಹೀಗೆ ಮೂರು ಆಯಾಮಗಳಲ್ಲಿ ಗುರುತಿಸಿ ಓದಿಕೊಳ್ಳಲು ಇಲ್ಲಿ ಪ್ರಯತ್ನಿಸಲಾಗಿದೆ. ಮೊದಲಿಗೆ ಸಂಘರ್ಷದಿಂದ ಸಮನ್ವಯದೆಡೆಗೆ. ಭತ್ತ ಮತ್ತು ರಾಗಿಯ ನಡುವಿನ ಸಂಘರ್ಷ ಸಮನ್ವಯದ ತಾತ್ವಿಕತೆ ಅಂದರೆ ಅದು ತಮ್ಮ ತಮ್ಮ ಅಹಮ್ಮಿಕೆಯನ್ನು ಮೀರುವಂತಹುದು, ಸ್ವವನ್ನು ವಿಮರ್ಶಿಸಿಕೊಂಡು ಅನ್ಯವನ್ನು ಒಪ್ಪಿಕೊಳ್ಳುವಂತಹುದು. ಮೊದಲು ರಾಮ ಮತ್ತು ಸುತ್ತಲಿನವರ ನಡುವೆ ಭತ್ತ ಮತ್ತು ರಾಗಿ ತಮ್ಮ ಅರ್ಹತೆಯನ್ನು ಮಾತಿನ ಮೂಲಕ ಪ್ರಕಟಪಡಿಸುತ್ತಾರೆ. ಇತರರು ಕೇಳುತ್ತಾರೆ, 6 ತಿಂಗಳ ನಂತರ ನೋಡಿ ನಿರ್ಣಯಿಸುತ್ತಾರೆ. ಈ ಕೇಳುಗ ಮತ್ತು ನೋಡುಗ ನಡುವಿನ 6 ತಿಂಗಳ ಅವಧಿಯ ನಡುವೆ ಯೋಚಿಸುವ, ವಿಮರ್ಶಿಸುವ ಅವಧಿ ಇದೆ. ನಿರ್ಣಯಿಸಬೇಕಾದದ್ದು ವಾದದ ಗೆಲುವನ್ನಲ್ಲ, ಅಸ್ತಿತ್ವದ ಪ್ರಜ್ಞೆಯನ್ನು. ಇಲ್ಲಿ ರಾಗಿ ಮಾತ್ರ ಹೋರಾಟಗಾರ ಅಲ್ಲ, ಭತ್ತವೂ ಹೋರಾಟಗಾರನೇ. ಕನಕನ ಬದುಕು ಮತ್ತು ಯುದ್ಧ ಭೂಮಿ ಎರಡರಲ್ಲೂ ಆತ ಹೋರಾಟಗಾರ. ಕನಕನಿಗೆ ರಾಗಿ ಮತ್ತು ಭತ್ತವನ್ನು ವಿಮರ್ಶಿಸುವುದು ಅಂದರೆ ತನ್ನನ್ನು ತಾನು ವಿಮರ್ಶಿಸಿಕೊಳ್ಳುವುದು. ಎರಡು ಕಾಳುಗಳು ಮಣ್ಣಲ್ಲಿ ಹುಟ್ಟಿ ಬೆಳೆದರೂ ಕೂಡ ಅವುಗಳ ಯೋಗ್ಯತೆಯು ಬಳಕೆಯಲ್ಲಿ ಮತ್ತು ಬಳಸುವವರ ಯೋಗ್ಯತೆಯ ಮೇಲೆ ನಿರ್ಣಯವಾಗುವುದು. ಆಗುವುದು ಬೇರೆ, ಆಗಿಸುವುದು ಬೇರೆ, ಜೈವಿಕ ಮತ್ತು ಸಾಮಾಜಿಕ. ಕನಕನ ಹೋರಾಟವು ಇದೇ ನಿಟ್ಟಿನದ್ದು, ಬಾಡದಿಂದ ಉಡುಪಿಯವರೆಗೆ. ಆತ ಕೊನೆಗೆ ಬಂದು ನಿಲ್ಲುವುದು ನಾನು ಹೋದರೆ ಹೋದೇನು ಎಂಬ ಅಹಂ ನಿರಸನದಲ್ಲಿ. ಈ ಬಿಡುಗಡೆಯ ಭಾವ ವೈಯಕ್ತಿಕವಾಗಿ ಕನಕನಲ್ಲಿ ನಡೆದಂತೆ ಸಾಮಾಜಿಕವಾಗಿ ನಡೆಯಬೇಕಾಗಿದೆ ಎಂಬುದನ್ನು ಭತ್ತ ಮತ್ತು ರಾಗಿಯ ನಡುವಿನ ಸಂಘರ್ಷದ ಸಮನ್ವಯದಲ್ಲಿ ನಿರೂಪಿಸುತ್ತಾನೆ. ರಾಮ ರಾಗಿಯನ್ನು ಶ್ರೇಷ್ಠವೆಂದು ತೀರ್ಮಾನಿಸಿದ ಮೇಲೆ ಭತ್ತವನ್ನು ಚೋಳ ದೇಶಕ್ಕೆ ಕಳುಹಿಸಿ ರಾಗಿಯನ್ನು ತನ್ನಲ್ಲೇ ಉಳಿಸಿಕೊಳ್ಳುತ್ತಾನೆ. ಕನಕನಿಗೆ ಭತ್ತ ಮತ್ತು ರಾಗಿ ಎಂದು ಎರಡು ವಿರೋಧಿ ಗುಂಪುಗಳನ್ನು ಸೃಷ್ಟಿಸಿ ಅವುಗಳ ನಡುವೆ ಒಡಕನ್ನು ಹುಟ್ಟಿಸುವ, ಉಳಿಸುವ ಉದ್ದೇಶವಿಲ್ಲ. ಬದಲಾಗಿ ಅವುಗಳ ನಡುವಿನ ಕಲ್ಪಿತ, ನಿರೂಪಿತ, ಶ್ರೇಣೀಕೃತ ಪ್ರತಿಗಾಮಿ ಚಲನೆಗಳನ್ನು ನಾಶಪಡಿಸಬೇಕಾಗಿದೆ. ಇಡೀ ಕರ್ನಾಟಕದಲ್ಲಿ ಏಕರೂಪದ ಆಹಾರ ವ್ಯವಸ್ಥೆ ಇಲ್ಲ. ಕನಕನ ಬಾಡ ಗ್ರಾಮದಲ್ಲಿ ಜೋಳ ಮುಖ್ಯ ಆಹಾರವಾದರೆ ಉಳಿದ ಬಯಲು ಸೀಮೆಯಲ್ಲಿ ರಾಗಿ ಪ್ರಮುಖ ಆಹಾರ. ಕನಕ ತಲುಪಿದ ಉಡುಪಿಯ ಸುತ್ತಮುತ್ತ ಭತ್ತ ದೈನಂದಿನ ಆಹಾರ. ಆದ್ದರಿಂದ ಪ್ರತಿಯೊಂದು ಆಹಾರ ಕ್ರಮವೂ ಕೂಡ ಆಯಾಯ ಹವಾಮಾನಕ್ಕೆ ತಕ್ಕಂತೆ ಬೆಳೆಯುವ, ಸೇವಿಸುವ ಪೋಷಕಾಂಶಗಳನ್ನು ಉಳ್ಳದ್ದು. ಒಂದು ವರ್ಗದ ಸುಳ್ಳು ಪ್ರತಿಷ್ಠೆ, ಪೊಳ್ಳು ಅಹಂಕಾರವನ್ನು ಒಡೆಯುತ್ತಲೇ ಇನ್ನೊಂದು ವರ್ಗದ ಸಾಮಾನ್ಯತೆಯನ್ನು ಎತ್ತಿ ಹಿಡಿಯುತ್ತಾನೆ. ವೈವಿಧ್ಯತೆಯಲ್ಲೇ ಸಮಾನತೆಯನ್ನು ಸಾಧಿಸುವ ಸಮನ್ವಯ ಭಾವ ಕನಕನದ್ದು. ಎರಡನೆಯದು ಪ್ರಭುತ್ವದಿಂದ ಸಂವಾದದೆಡೆಗೆ. ಕವಿರಾಜ ಮಾರ್ಗ ಕೃತಿಯಲ್ಲಿ ಒಂದು ಮಾತು ಬರುತ್ತದೆ, ಪರವಿಚಾರವನ್ನು ಪರಧರ್ಮವನ್ನು ಸಹಿಸಿಕೊಳ್ಳೋದು, ಆದರಿಸೋದು ನಿಜವಾದ ಸಂಪತ್ತು. ಈ ಸಹಿಸುವ ಮತ್ತು ಗೌರವಿಸುವ ಗುಣಸ್ವಭಾವ ಸಾಮಾಜಿಕ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಅಂತರ್ಗತವಾಗಿ ಹರಿದುಕೊಂಡು ಬರಬೇಕೆಂಬುದೇ ಸೃಜನಶೀಲ ಮನಸ್ಸುಗಳ ಚಿಂತನೆ. ಇದು ಸಾಧ್ಯವಾಗುವುದು ಸಮಾಜದ ಶಕ್ತಿ ಕೇಂದ್ರಗಳು ಸಂವಾದಕ್ಕೆ ಅವಕಾಶ ನೀಡಿ ಆಲಿಸುವಿಕೆಗೆ ತೆರೆದುಕೊಂಡಾಗ. ಈ ಕೃತಿಯಲ್ಲಿ ಗೌತಮನು ನವಧಾನ್ಯಗಳಲ್ಲಿ ರಾಗಿಯೇ ಮೇಲೆಂದು ಹೇಳುತ್ತಾನೆ. ನಂತರ ಭತ್ತ ಮತ್ತು ರಾಗಿಯ ಪರಸ್ಪರ ವಾದ ವಾಗ್ವಾದಗಳನ್ನು ಕೇಳಿದ ರಾಮ ತಕ್ಷಣಕ್ಕೆ ತೀರ್ಪು ಕೊಡದೆ ಎರಡೂ ಧಾನ್ಯಗಳನ್ನು 6 ತಿಂಗಳ ಸೆರೆವಾಸಕ್ಕೆ ಕಳುಹಿಸುತ್ತಾನೆ. ಅಂದರೆ ಇದು ಆಧುನಿಕ ಪ್ರಜಾಪ್ರಭುತ್ವ ಮಾದರಿ. ನಮ್ಮನ್ನು ಆಳುವವರು ಹೇಗಿರಬೇಕು? ಆಳುವವರಿಂದ ಸಾಮಾನ್ಯ ಪ್ರಜೆಗಳಿಗೆ ಏನು ಬೇಕು? ಆಳುವವನ ಕುರಿತ ನಿರೀಕ್ಷೆಗಳು ಯಾವುವು? ಇದು ಬಹುಮುಖ್ಯ ಪ್ರಶ್ನೆಗಳು ಅಂದಿಗೂ ಇಂದಿಗೂ. ಧರ್ಮ ಮತ್ತು ಪ್ರಭುತ್ವ ಇವೆರಡು ಪರಸ್ಪರ ಅಗತ್ಯ ಅನಿವಾರ್ಯತೆಗಳನ್ನು ಸೃಷ್ಟಿಸಿಕೊಂಡು ಕತೆಗಳನ್ನು ಉತ್ಪಾದಿಸಿ ಹೇಳುವ, ಕಟ್ಟುವ ಪ್ರಕ್ರಿಯೆ ಮೂಲಕ ಶಕ್ತಿ ಕೇಂದ್ರಗಳಾಗಿ ಬೆಳೆದು ಬಂದಿರುವುದನ್ನು ಚರಿತ್ರೆ ನಿರೂಪಿಸಿದೆ. ಆದ್ದರಿಂದ ಕನಕ ಇಲ್ಲಿ ಗೌತಮ ರಾಗಿಯ ಮಹತ್ವವನ್ನು ನಿರೂಪಿಸಿದರೂ ನಿರ್ಣಯ ಘೋಷಣೆಯನ್ನು ರಾಮನಿಗೆ ಬಿಡುತ್ತಾನೆ. ಧಾರ್ಮಿಕತೆ ಮತ್ತು ರಾಜಕೀಯ ಶಕ್ತಿಗಳು ಜೊತೆಯಾಗಿ ಸಾಮರಸ್ಯಕ್ಕೆ ಎಡೆಮಾಡಿಕೊಡುವ ನಿರ್ಧಾರವನ್ನು ತೆಗೆದುಕೊಂಡಾಗ ಅದು ಮಾನ್ಯತೆಯನ್ನು ಪಡೆಯುತ್ತದೆ. ರಾಮನೊಂದಿಗೆ ಅಲ್ಲಿ ಸೇರಿದ ಇತರ ಪ್ರಭುಶಕ್ತಿಗಳು ಮತ್ತು ಧಾರ್ಮಿಕ ಶಕ್ತಿಗಳು ಜೊತೆಯಾಗಿ ರಾಗಿಗೆ ಮಾನ್ಯತೆಯನ್ನು ಕೊಟ್ಟಿರುವುದನ್ನು ಗಮನಿಸಬೇಕು. ರಾಜಕೀಯ ಮತ್ತು ನೀತಿಶಾಸ್ತ್ರ ಜೊತೆಯಾಗಿ ಸಾಗದೇ ಇರುವುದೇ ವರ್ತಮಾನದ ಎಲ್ಲ ಸಂಘರ್ಷಗಳಿಗೆ ಕಾರಣವಾಗುತ್ತಿರುವುದನ್ನು ಗಮನಿಸಿಕೊಂಡಾಗ ಕನಕನ ಆಶಯದ ಪ್ರಾಮುಖ್ಯತೆ ಅರಿವಿಗೆ ಬರುತ್ತದೆ. ಪ್ರಭುತ್ವ ಎಲ್ಲಿಯವರೆಗೆ ಜನದನಿಯನ್ನು ಆಲಿಸುತ್ತದೆಯೋ ಅಲ್ಲಿಯವರೆಗೆ ಶ್ರಮ ಜಗತ್ತಿನ ತಳ ಸಮುದಾಯದ ಒಳತೋಟಿ ತಲ್ಲಣಗಳಿಗೆ ಪರಿಹಾರ ದೊರೆಯುವ ಸಾಧ್ಯತೆಗಳಿರುತ್ತವೆ. ಹಾಗಾಗಿ ಇಲ್ಲಿ ರಾಗಿಯೂ ಅಸಹಾಯಕನಾಗುವುದಿಲ್ಲ, ಕನಕನೂ ಅಸಹಾಯಕನಾಗುವುದಿಲ್ಲ. ಆಳುವ ಕೇಂದ್ರಕ್ಕೆ ಈ ಸೂಕ್ಷ್ಮತೆ ಇರಬೇಕೆಂಬುದನ್ನು ಕನಕ ಸೂಚಿಸುತ್ತಾನೆ. ಇಂದು ನೈತಿಕ ಜವಾಬ್ದಾರಿ ಇಲ್ಲದೆ ಧಾರ್ಮಿಕ ಮತ್ತು ರಾಜಕೀಯ ಅಧಿಕಾರದ ಆಕಾಂಕ್ಷಿಗಳು ಸಂವಾದವನ್ನು ನಿರಾಕರಿಸುತ್ತಿವೆ. ಧಾರ್ಮಿಕ ಮತ್ತು ರಾಜಕೀಯ ಪ್ರಭುತ್ವದೊಂದಿಗೆ ಹೀಗೊಂದು ಸಂವಾದ ಸಾಧ್ಯವಾದರೆ ಆರೋಗ್ಯಪೂರ್ಣವಾದ ಜೀವಪರವಾದ ವ್ಯವಸ್ಥೆಯ ಇತಿಹಾಸ ನಮ್ಮದಾಗಬಹುದು. ಸ್ಥಿರೀಕರಣಗೊಂಡ ವರ್ತಮಾನದ ಧಾರ್ಮಿಕ ಮತ್ತು ರಾಜಕೀಯ ವ್ಯವಸ್ಥೆಯನ್ನು ಹೆಚ್ಚು ಮಾನವೀಯಗೊಳಿಸಲು ಅಗತ್ಯವಾದ ದಾರಿಯನ್ನು ಕನಕ ಇಲ್ಲಿ ಸೂಚಿಸುತ್ತಿದ್ದಾನೆ. ಮೂರನೆಯ ಅಂಶ ಮೀರುವಿಕೆಯಿಂದ ಒಳಗೊಳ್ಳುವಿಕೆ. ಅಂದರೆ ಶ್ರೇಷ್ಠತೆಯ ವ್ಯಸನವನ್ನು, ಹೀನತೆಯ ಭಾವವನ್ನು ಏಕಕಾಲಕ್ಕೆ ಮೀರಿಕೊಳ್ಳುತ್ತಾ ಒಳಗೊಳ್ಳುವ, ಒಳಗೊಳ್ಳಿಸುವ ಪ್ರಕ್ರಿಯೆ ನಡೆಯಬೇಕು. ರಾಮ ರಾಗಿ ಶ್ರೇಷ್ಠವೆಂದು ತೀರ್ಪು ಕೊಟ್ಟಾಗ ಭತ್ತ ತಲೆತಗ್ಗಿಸುತ್ತದೆ, ದುಃಖಿಸುತ್ತದೆ. ಭತ್ತ ಇಲ್ಲಿ ಅಳುವುದು ಸೋಲಿನ ಅವಮಾನದಿಂದಲೇ ಹೊರತು ತನ್ನ ಅಹಂಕಾರದ ಕುರಿತು ವಿಷಾದವಿಲ್ಲ, ಪಶ್ಚಾತ್ತಾಪವಿಲ್ಲ. ರಾಮ ಭತ್ತವನ್ನು ಸಂತೈಸುತ್ತಾ, ನೀನು ಸುರಧೇನುವಿಗೆ ಸಮಾನ, ದೀನರಲ್ಲಿ, ದಾರಿದ್ರ್ಯ ಜನರಲ್ಲಿ ನೀನು ನಿರ್ದಯನು, ಆ ಕಾರಣಕ್ಕಾಗಿ ಹೀನಗಳೆದೆವು ಅಷ್ಟೇ ಎಂದು ಅನುನಯಿಸುತ್ತಾನೆ. ಹೀಗೆ ಅಂತಿಮವಾಗಿ ಭತ್ತ ದೈವತ್ವಕ್ಕೆ ಏರಿತು. ದೇವತೆಗಳಿಗೆ ಆಹಾರ ಭತ್ತ ಎಂದು ಹೇಳುವ ಮೂಲಕ ಪುನಃ ಕಲ್ಪಿತ ಶ್ರೇಷ್ಠತೆಯಲ್ಲೇ ಪರ್ಯಾವಸಾನಗೊಳ್ಳುತ್ತದೆ. ಅದೇ ಶ್ರೇಣೀಕರಣದ ಸಮಾಜದ ಸಂರಚನೆಯೇ ಮುನ್ನೆಲೆಗೆ ಬಂದ ಹಾಗಾಯಿತು. ರಾಮ ಭತ್ತವನ್ನು ಸಮಾಧಾನಿಸಿ ಹೇಳುವ ಮಾತುಗಳಿಂದಲೇ ಕನಕನಿಗೆ ಪ್ರಭುತ್ವದ ಒಳಚಲನೆಗಳ ಅರಿವಿದೆ ಎಂಬುದು ಗೊತ್ತಾಗುತ್ತದೆ. ತಾನು ಬದುಕಿನುದ್ದಕ್ಕೂ ಅನುಭವಿಸಿಕೊಂಡು ಬಂದ, ನಡೆಸಿಕೊಂಡು ಬಂದ ಹೋರಾಟಗಳಲ್ಲಿ ಈ ಸೂಕ್ಷ್ಮತೆಯನ್ನು ಗ್ರಹಿಸಿಕೊಂಡಿದ್ದಾನೆ. ಹಾಗಾಗಿ ಮೀರುವಿಕೆ ಮತ್ತು ಒಳಗೊಳ್ಳುವಿಕೆಯ ಕುರಿತಾದ ಆತನ ನಿಲುವು ಸಂಕೀರ್ಣವಾದುದು. ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ ಎಂದು ಬೇಡಿಕೊಳ್ಳೋದು ಆತನಿಗೆ ಅನಿವಾರ್ಯವಾಗುತ್ತದೆ. ಆಲಯ ಬಯಲೊಳಗೋ ಬಯಲು ಆಲಯದೊಳಗೋ ಎಂದು ಚಿಂತಿಸುತ್ತಾ ಬಯಲಲ್ಲಿ ಬಯಲಾಗಿ ಹೋಗುವ ಸೂಕ್ಷ್ಮ ಇಂಗಿತ ಕನಕನದ್ದು. ವ್ಯವಸ್ಥೆಯ ವ್ಯೂಹದೊಳಗೆ ಕುರುಬನಾಗಿ ಹುಟ್ಟಿ ಕ್ಷತ್ರಿಯ ಪ್ರಜ್ಞೆಯಿಂದ ವಿಜಯನಗರ ಪರವಾಗಿ ಯುದ್ಧದಲ್ಲಿ ಭಾಗಿಯಾಗಿ ಧರ್ಮ, ಸಾಹಿತ್ಯ, ಛಂದಸ್ಸು, ವ್ಯಾಕರಣಗಳ ಕುರಿತು ಜ್ಞಾನ ಹೊಂದಿದವನಾಗಿ ವೈಷ್ಣವ ಪಂಥದ ಅನುಯಾಯಿಯಾಗಿ ದಾಸನಾಗಿ ಕವಿಯಾಗಿ ಈತನ ಬದುಕು ಸಂಕೀರ್ಣವಾದುದು. ಸಮಸಮಾಜದ ಪರಿಕಲ್ಪನೆಯನ್ನು ನಿರಾಕರಿಸುವ, ಸಮುದಾಯಗಳ ನಡುವೆ ಒಡಕು ಹುಟ್ಟಿಸುವ ಪ್ರಕ್ರಿಯೆಯಲ್ಲಿ ಆಹಾರ ರಾಜಕಾರಣವೂ ಒಂದು. ಮನುಷ್ಯನ ಮೂಲಭೂತ ಅವಶ್ಯಕತೆಗಳಲ್ಲಿ ಒಂದಾದ ಹಸಿವು ನೀಗಿಸುವ ಆಹಾರ ವಸ್ತುಗಳನ್ನೇ ತನ್ನ ಚರ್ಚೆಗೆ ಪ್ರತಿನಿಧಿಗಳನ್ನಾಗಿ ಕನಕ ಆಯ್ಕೆ ಮಾಡಿಕೊಳ್ಳುತ್ತಾನೆ. ಆ ಮೂಲಕ ಒಂದು ನಿರ್ದಿಷ್ಟ ಜಾತಿ ಸಮುದಾಯಗಳ ಪರವಾಗಿ ಆತ ವಾದಿಸುವುದಿಲ್ಲ, ಎಲ್ಲರನ್ನು ಒಳಗೊಳ್ಳುವ ಸಮಾಜವನ್ನು ನಿರ್ಮಿಸ ಬಯಸುತ್ತಾನೆ. ಇಂತಹ ಕನಕನನ್ನು ಅಥವಾ ಮಾನವಪರ ಕಾಳಜಿಯನ್ನು ಹೊಂದಿದ್ದ ಇಂತಹ ಮನಸ್ಸುಗಳನ್ನು ಅವರು ಪ್ರತಿನಿಧಿಸಿದರೆಂಬ ಏಕ ಕಾರಣಕ್ಕೆ ಆ ನಿರ್ದಿಷ್ಟ ಜಾತಿಯ ಸಾಂಸ್ಕೃತಿಕ ನಾಯಕನಾಗಿ ಗುರುತಿಸಿಕೊಳ್ಳ ನಡೆಯನ್ನು ನಾವು ಗಮನಿಸಬೇಕಾಗುತ್ತದೆ. ಇಲ್ಲಿ ನಡೆಯುವುದು ರಾಗಿಯ ವೈಭವೀಕರಣವಲ್ಲ, ಮೌಲ್ವೀಕರಣ. ತನ್ನ ಸಾಮಾನ್ಯತೆಯ ಮೂಲಕವೇ ರಾಗಿ ಗೌರವವನ್ನು ಪಡೆಯುತ್ತದೆ. ಅಂದರೆ ಪ್ರತಿಯೊಂದು ಸಮುದಾಯಕ್ಕೂ ತನ್ನದೇ ಆದ ಘನತೆ, ಅಸ್ಮಿತೆ, ಹೊಣೆಗಾರಿಕೆಗಳಿರುತ್ತವೆ. ಕೀಳರಿಮೆ ಮತ್ತು ಮೇಲರಿಮೆ ಇವೆರಡನ್ನು ಮೀರಿದ ಒಳಗೊಳ್ಳುವಿಕೆ ಬೇಕು. ರಾಮಾಯಣ ಮತ್ತು ಮಹಾಭಾರತಗಳೆಂಬ ಎರಡು ಸಾಂಸ್ಥಿಕ ರಚನೆಗಳ ಒಳಗಿನಿಂದಲೇ ನೆಲಮೂಲವೂ ಜನಪರವೂ ಆದ ನಿಲುವೊಂದನ್ನು ಮಂಡಿಸುವ ಪ್ರಯತ್ನ ಇಲ್ಲಿ ನಡೆಯುತ್ತದೆ. 16ನೇ ಶತಮಾನದ ಕನಕನ ಕಾಲಘಟ್ಟದ ವರ್ಗಪ್ರಜ್ಞೆ ಮತ್ತು ಜಾತಿ ಪ್ರಜ್ಞೆಯ ಸ್ವರೂಪ ಇಂದು ಅತ್ಯಂತ ಸಂಕೀರ್ಣ ಭಿನ್ನ ಸ್ವರೂಪದಲ್ಲಿದೆ. ಇಂದು ಜಾತಿಗಳು ಅನನ್ಯತೆಯ ಸಂಕೇತಗಳಾಗಿವೆ. ಪ್ರಸ್ತುತ ಬಾಡದ ಕನಕನಿಗೆ ಉಡುಪಿಯ ಕೃಷ್ಣನನ್ನು ಮುಖಾಮುಖಿಯಾಗಿಸಿ ಕನಕನ ಕೃಷ್ಣನಲ್ಲಿ ಪರಿಹಾರ ಹುಡುಕಿಕೊಳ್ಳುತ್ತಿದ್ದೇವೆ. ರಾಗಿ ಮತ್ತು ಭತ್ತ ಆಡುವ ಮಾತುಗಳನ್ನು ವೈಯಕ್ತಿಕ ಸಮರ್ಥನೆಯಾಗಿ ಮಾತ್ರ ತೆಗೆದುಕೊಳ್ಳದೆ ಸಾಂಸ್ಕೃತಿಕ ದಾಖಲೆಯಾಗಿ ತೆಗೆದುಕೊಂಡಾಗ ಕೃತಿಯ ಓದುಗರಿಗೆ, ಕೇಳುಗರಿಗೆ ಜವಾಬ್ದಾರಿ ಹೆಚ್ಚುತ್ತದೆ. ಕಲಿತನ ಮತ್ತು ಕವಿತನ ಇವೆರಡರ ನಡುವಿನ ಕನಕನ ಲೋಕದೃಷ್ಟಿಯನ್ನು ವಿವರಿಸುವ ರಾಮಧಾನ್ಯ ಚರಿತೆಯ ಸಾಂಸ್ಕೃತಿಕ ಮಹತ್ವ ಅರಿವಾಗುತ್ತದೆ. ಅಂದು ರಾಮ ನೀಡಿದ ಸಾಂದರ್ಭಿಕ ಸಮನ್ವಯತೆಯ ತಾತ್ವಿಕತೆ ನಿರ್ಣಯ ಸಾರ್ವಕಾಲಿಕವಾದ ಸಾಮರಸ್ಯವಾಗಲಿಲ್ಲ. ಯಾಕೆಂದರೆ 16ನೆಯ ಶತಮಾನದ ಕನಕನ ಕಾಲಕ್ಕೆ ಸಾಂದರ್ಭಿಕವಾಗಿ ಸಮನ್ವಯತೆಯನ್ನು ಸಾಧಿಸಿದ ಕನಕನ ತಾತ್ವಿಕತೆ ಸಾರ್ವಕಾಲಿಕವಾದ ಸಾಮರಸ್ಯವನ್ನು ಸಾಧಿಸಿದ್ದರೆ, 21ನೆಯ ಶತಮಾನದ ಪರಮೋಚ್ಚ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಮಾದರಿಯ ಈ ಹೊತ್ತಿನಲ್ಲೂ ಕೂಡ ಸಾಮಾಜಿಕವಾಗಿ ಇಷ್ಟೊಂದು ಇಕ್ಕಟ್ಟು ಬಿಕ್ಕಟ್ಟುಗಳು ಇರುತ್ತಿರಲಿಲ್ಲ. ಕನಕನ ಈ ಕೃತಿಯಲ್ಲಿ ಕೇವಲ ಅಕ್ಕಿ ರಾಗಿಯ ಸಂಘರ್ಷವಾಗಿ ಮತ್ತು ಸಾಂದರ್ಭಿಕವಾಗಿ ರಾಗಿ ರಾಮಧಾನ್ಯವಾಗಿ ಗುರುತಿಸಲ್ಪಟ್ಟ ಚರಿತ್ರೆಯನ್ನು ಮಾತ್ರ ಓದಿಕೊಂಡರೆ ತಪ್ಪಾಗುತ್ತದೆ. ತಾರತಮ್ಯ ನಿರ್ವಹಿಸುವ ಎಲ್ಲ ಯಜಮಾನ ಕೇಂದ್ರಗಳ ಜೊತೆಗೆ ಮುಖಾಮುಖಿಯಾಗುತ್ತಾ ತನ್ನ ಅಸ್ಮಿತೆಯನ್ನು ನಿರೂಪಿಸಿಕೊಳ್ಳ ಬಯಸುವ ಜೀವಪರ ಮನಸ್ಸುಗಳ ಚರಿತ್ರೆಯಾಗಬೇಕು. ಹೀಗೆ ಭಿನ್ನತ್ವ, ವೈವಿಧ್ಯತೆ, ಸಮಾನತೆ, ಬಹುತ್ವವನ್ನು ಪೋಷಿಸುವ ಪ್ರಜಾಪ್ರಭುತ್ವವಾದಿ ನಿಲುವಿನ ಸಾಂಸ್ಕೃತಿಕ ಪಠ್ಯ ರಾಮಧಾನ್ಯ ಚರಿತೆ.
ಇದುವರೆಗೆ ಕನಕದಾಸರ ರಾಮಧಾನ್ಯ ಚರಿತ್ರೆ ಕಾವ್ಯದಲ್ಲಿ ಆಧುನಿಕತೆ ಈ ವಿಷಯದ ಕುರಿತು ಮಾತನಾಡಿದವರು ಡಾಕ್ಟರ್ ಸುಧಾರಾಣಿ.